Hi friends, welcome back to Gousiya Firdous Kannada vlogs. Friends, ಇದೊಂದು ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು. Because ತುಂಬ ಜನ ಸಬ್ಸ್ಕ್ರೈಬರ್ಸು ನನಗೆ ಕಮೆಂಟ್ ಮಾಡ್ತಿದ್ದಾರೆ ಈ ಮೈಫೇರ್ ಕ್ರೀಮಿನ ಬಗ್ಗೆ ಆಗಲಿ, ಸ್ಕಿನ್ ಶೈನ್ ಮೆಲಗ್ಲೋ ಕ್ರೀಮಿನ ಬಗ್ಗೆ ಆಗಲಿ. Because ಅವರು ಸಡನ್ನಾಗಿ ಯಾವ ಥರ ಸ್ಟಾಪ್ ಮಾಡೋದು, ಸ್ಟಾಪ್ ಮಾಡಿದ್ಮೇಲೆ ನಮ್ಮ ಸ್ಕಿನ್ ಕೇರ್ನ ಯಾವ ಥರ ಪ್ರೊಟೆಕ್ಟ್ ಮಾಡ್ಕೊಳ್ಳೋದು ಪ್ರತಿಯೊಂದು ತಿಳಿಸ್ಕೊಡಿ ಅಂತ ಹೇಳಿಬಿಟ್ಟು ಎಷ್ಟೋ ಜನ ಇದು ಸಡನ್ನಾಗಿ ನನಗೆ ಅಪ್ಲೈ ಮಾಡಿದ್ಮೇಲೆ ಪ್ರಾಬ್ಲಮ್ ಕ್ಲಿಯರ್ ಆಗಿದೆ ಅಂತ ತುಂಬಾ ಹೇಳಿದ್ದಾರೆ. ಎಷ್ಟೋ ಜನ ಪ್ರಾಬ್ಲಮ್ಸ್ ಇನ್ನೂ ಜಾಸ್ತಿ ಆಗೋಗ್ಬಿಟ್ಟಿದೆ ಅಂತಲೂ ಕಮೆಂಟ್ ಮಾಡಿದ್ದಾರೆ. ಸೊ ಅದಕ್ಕೋಸ್ಕರ ನಾನು ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕುವಂಥ ನೋಟಿಫಿಕೇಷನು ನಿಮಗೆ ಮೊದಲು ಬರುತ್ತೆ. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಸೊ ಎಸ್ ಫ್ರೆಂಡ್ಸ್, ನಾನೀಗ ಈ ಕಂಪ್ಲೀಟ್ ಡೀಟೇಲ್ಸ್ ನಿಮಗೆ ಈ ವಿಡಿಯೋ ಮುಖಾಂತರ ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಈ ಒಂದು ಸ್ಕಿನ್ ಶೈನ್ ಆಗಲಿ, ಮೈಫೇರ್ ಆಗಲಿ, ಮೆಲಗ್ಲೋ ಕ್ರೀಮ್ ಆಗಲಿ, ಯಾವುದೇ ಆಗಲಿ, ಇದು ಸ್ಟೀರಾಯ್ಡ್ ಬೇಸ್ಡ್ ಕ್ರೀಮ್. ನಾನು ಪ್ರತಿಯೊಂದು ವಿಡಿಯೋದಲ್ಲೂ ಹೇಳ್ತಾನೆ ಬರ್ತಾ ಇದ್ದೀನಿ, ಪ್ರಾಬ್ಲಮ್ ಇದ್ದರೆ ಮಾತ್ರ ಅಪ್ಲೈ ಮಾಡಿ. ಫೇರ್ನೆಸ್ಗೋಸ್ಕರ ಅಪ್ಲೈ ಮಾಡೋ ಕ್ರೀಮ್ಸ್ ಅಲ್ವೇ ಅಲ್ಲ ಇದು. ಹಾನೆಸ್ಟಾಗಿ ನಾನು ಹೇಳ್ತಾ ಇದ್ದೀನಿ. Because steroid based cream ಇದು, ಫುಲ್ಲು ಸ್ಟೀರಾಯ್ಡ್ ಇರುತ್ತೆ ಇದರಲ್ಲಿ. ಸೊ ಯಾರೂ ಆಗಲಿ ಫೇರ್ನೆಸ್ಗೋಸ್ಕರ ಯೂಸ್ ಮಾಡಲೇಬಾರ್ದು. ಯಾವುದೇ ಡರ್ಮಾಟಾಲಜಿಸ್ಟ್ ಡಾಕ್ಟರ್ಸ್ ಆಗಲಿ, ಯಾವುದೇ ಕ್ಲಿನಿಕಲ್ಲಾಗಲಿ ಇದನ್ನ ಫೇರ್ನೆಸ್ಗೋಸ್ಕರ ಯಾವೊಂದು ಡಾಕ್ಟರು ಸಜೆಸ್ಟ್ ಮಾಡೋದಿಲ್ಲ. Because ನೋಡಿ, ಸಡನ್ನಾಗಿ ಪ್ರಾಬ್ಲಮ್ಸ್ ಜಾಸ್ತಿ ಆಗುತ್ತೆ. ತುಂಬ ಜನ ಫೇರ್ಗೋಸ್ಕರ ತುಂಬ ಫೇರ್ನೆಸ್ ಬಂದ್ಬಿಡುತ್ತೆ ಸಡನ್ನಾಗಿ ಅಂತ ಹೇಳ್ಬಿಟ್ಟು ಏನೇನೋ ಮಾಡೋಕ್ಕೆ ಹೋಗ್ತಾರೆ. ಆಫ್ಟರ್ ಅವರು ತುಂಬ ಪ್ರಾಬ್ಲಮ್ಸನ್ನು ಫೇಸ್ ಮಾಡ್ತಾರೆ ಫ್ರೆಂಡ್ಸ್. ಸೊ ನಾನು ದಯವಿಟ್ಟು ಪದೇ ಪದೇ ಹೇಳ್ತಾ ಇದ್ದೀನಿ, ಯಾರೇ ಆಗಲಿ ಹಂಗೂ ನೀವು ಯೂಸ್ ಮಾಡ್ತಿದ್ದೆ ಪ್ಲೀಸ್ ನನ್ನ ಪರ್ಸ್ನಲ್ ರಿಕ್ವೆಸ್ಟು, ಈಗಲೇ ಸ್ಟಾಪ್ ಮಾಡಿ. Because problems ತುಂಬ ಆಗುತ್ತೆ. ಸ್ಕಿನ್ನನ್ನು ತುಂಬಾ ಸೆನ್ಸಿಟಿವ್ ಮಾಡುತ್ತೆ ಫ್ರೆಂಡ್ಸ್. ಈ ಒಂದು ಕ್ರೀಮ್ ಏನಿದೆ ಇದು ತುಂಬ ಸ್ಟೀರೋಯ್ಡ್ ಆಗಿರೋದ್ರಿಂದ ನಿಮಗೆ ಆನ್ ಸ್ಪಾಟ್ ನಿಮಗೆ ರಿಸಲ್ಟ್ ಕೊಟ್ಟರು ಆಫ್ಟರ್ ನಿಮಗೆ ಡಬಲ್ ಪ್ರಾಬ್ಲಮ್ಸ್ ಆಗುತ್ತೆ. ಸ್ಕಿನ್ನನ್ನು ತುಂಬಾ ಸೆನ್ಸಿಟಿವ್ ಮಾಡಿಬಿಡುತ್ತೆ, ತುಂಬಾ ರ್ಯಾಷಸ್ ಬಂದುಬಿಡುತ್ತೆ, ಬರ್ನಿಂಗ್ ಸೆನ್ಸೇಷನ್ ಜಾಸ್ತಿ ಆಗಿಬಿಡುತ್ತೆ. ಸೊ ತುಂಬ ಪ್ರಾಬ್ಲಮ್ಸನ್ನು ನೀವು ಫೇಸ್ ಮಾಡ್ತೀರಾ. ಇರೋ ಒಂದು ಫೇರ್ನೆಸ್ ಇನ್ನೂ ಹೋಗ್ಬಿಟ್ಟು ಅದಕ್ಕೆ ಡಬಲ್ ಫೇಸ್ ನೀವು ಪ್ರಾಬ್ಲಮ್ ಮಾಡ್ತೀರಾ. ಸೊ ಅದಕ್ಕೋಸ್ಕರ ಈ ಒಂದು ಕ್ರೀಮನ್ನು ಯಾರೂ ಫೇರ್ನೆಸ್ಗೋಸ್ಕರ ಯೂಸ್ ಮಾಡಬೇಡಿ. ಹಂಗೂ ಯೂಸ್ ಮಾಡ್ತಿದ್ರೆ ನೀವು ಹೆಂಗೆ ಸ್ಟಾಪ್ ಮಾಡಬೇಕು ಅನ್ನೋದು ಪ್ರತಿಯೊಂದು ನಾನು ಇಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ನೀವು ಬಿಫೋರ್ಗೆ ಆಫ್ಟರ್ಗೆ ಯಾವ ಥರ ಟರ್ನ್ ಆಗ್ಬೋದು, ಇನ್ ಕೇಸ್ ನೀವು ಅಪ್ಲೈ ಮಾಡ್ತಿದ್ದೀರಾ, ಸೊ ಸಡನ್ನಾಗಿ ಸ್ಟಾಪ್ ಮಾಡೋದು ಯಾವ ಥರ ಅಂತ ನೀವು ಥಿಂಕ್ ಮಾಡ್ತಿದ್ರೆ, ಫಾರ್ ಎಕ್ಸಾಂಪಲ್ ಈಗ ನೀವು ಡೈಲಿ ನೈಟ್ ಟೈಮ್ ಅಪ್ಲೈ ಮಾಡ್ತಿರ್ತೀರಾ ಅಂದರೆ ಒಂದು ವೀಕ್ಗೆ ಒಂದು 2 ಟೈಮ್ಸ್ ಅಪ್ಲೈ ಮಾಡ್ತಾ ಬನ್ನಿ. ಸ್ವಲ್ಪ ಸ್ವಲ್ಪ ಅಂತ ಸ್ಟಾಪ್ ಮಾಡ್ಕೊಂಡು ಬನ್ನಿ. ಸಡನ್ನಾಗಿ ಸ್ಟಾಪ್ ಮಾಡಿದ್ರೆ ಪ್ರಾಬ್ಲಮ್ಸ್ ಜಾಸ್ತಿ ಆಗುತ್ತೆ. ಸಡನ್ನಾಗಿ ಸ್ಟಾಪ್ ಮಾಡೋಕ್ಕೆ ಹೋಗಬಾರ್ದು. 1 ಮಂತ್ ಟೈಮ್ ತೊಗೊಳ್ಳಿ. 1 ಮಂತಲ್ಲಿ ವೀಕ್ಲಿ ಒಂದು 2-3 ಟೈಮ್ಸ್ ವೀಕ್ಲಿ ಆ ಥರ ಅಪ್ಲೈ ಮಾಡಿ. ಆಫ್ಟರ್ ಸೆಕೆಂಡ್ ವೀಕ್ಗೆ ನೀವು 2 ಟೈಮ್ಸ್ ಅಪ್ಲೈ ಮಾಡಿ. ಆಫ್ಟರ್ ಥರ್ಡ್ ವೀಕ್ಗೆ 1 ಟೈಮ್ ಅಪ್ಲೈ ಮಾಡಿ. ಈ ಥರ ಸ್ಟಾಪ್ ಮಾಡ್ತಾ ಸ್ಟಾಪ್ ಮಾಡ್ತಾ ಬನ್ನಿ. ಸಡನ್ನಾಗಿ ನಿಮಗೆ ಸ್ವಲ್ಪ ಬೆಟರ್ ಫೀಲ್ ಅನಿಸುತ್ತೆ. ಸೊ ಬಟ್ ಇನ್ನೂ ರೆಗ್ಯುಲರ್ ಆಗಿ ನೀವು ಯೂಸ್ ಮಾಡ್ತಿದ್ದೀವಿ, ಯೂಸ್ ಮಾಡೋದು ಬಿಟ್ಟರೆ ಏನಾದರೂ ಪ್ರಾಬ್ಲಮ್ಸ್ ಆಗಿಬಿಡುತ್ತಾ ಅನ್ನೋ ಭಯ ಇದ್ದರೆ ದಯವಿಟ್ಟು ಆ ಭಯನ ಬಿಟ್ಟಾಕಿ ಫಸ್ಟು ಸ್ಟಾಪ್ ಮಾಡಿಬಿಡಿ ಫ್ರೆಂಡ್ಸ್. ಯಾಕಂದರೆ ತುಂಬಾ ಸೆನ್ಸಿಟಿವ್ ಆಗಿಬಿಡುತ್ತೆ ನಿಮ್ಮ ಸ್ಕಿನ್, ಮತ್ತು ತುಂಬಾ ಪ್ರಾಬ್ಲಮ್ಸ್ ಆಗುತ್ತೆ. ಯಾಕಂದರೆ ಸ್ಕಿನ್ ತುಂಬ ಸೆನ್ಸಿಟಿವ್ಗೆ ಟರ್ನ್ ಆಗುತ್ತೆ, ಬರ್ನಲ್ ಸೆನ್ಸೇಷನ್ ಜಾಸ್ತಿ ಆಗಿಬಿಡುತ್ತೆ.
ಆಫ್ಟರ್ ನೀವು ತುಂಬಾ ಫೇಸ್ ಮಾಡಬೇಕಾಗುತ್ತೆ. ಸೊ ಯಾವ ಥರ ನಮ್ಮ ಒಂದು ಸ್ಕಿನ್ ಕೇರ್ನ ನಾವು ರೆಡ್ಯೂಸ್ ಮಾಡ್ಕೋಬೋದು, ನಮ್ಮ ಒಂದು ನ್ಯಾಚುರಲ್ ಸ್ಕಿನ್ನ ನಾವು ಯಾವ ಥರ ಗಳಿಸ್ಕೋಬೋದು ಅಂತ ನಾನು ತಿಳಿಸ್ತಾ ಹೋಗ್ತೀನಿ. ಸೊ ಬೆಸ್ಟ್ ಆಗಿರುವಂತಹ ಒಂದು ಫೇಸ್ ವಾಶನ್ನು ನೀವು ಪರ್ಚೇಸ್ ಮಾಡಬೇಕಾಗಿರುತ್ತೆ. ಯಾವ ಥರ ಫೇಸ್ ವಾಶ್ ಇರಬೇಕಂದ್ರೆ ಅದರಲ್ಲಿ ಯಾವುದೇ ಥರದ ಕೆಮಿಕಲ್ಸ್ ಇರಬಾರ್ದು, ಯಾವುದೇ ಥರದ ಪ್ಯಾರಾಬಿನ್ ಇರಬಾರ್ದು, ಸೆಲ್ಫಿಡ್ ಇರಬಾರ್ದು. Because ಯಾವುದೇ ಥರದ ಸ್ಕಿನ್ ಹ್ಯಾಶ್ ಆಗುವಂತಹ ಪ್ರಾಬ್ಲಮ್ಸನ್ನು ಇರಲೇಬಾರ್ದು ಫ್ರೆಂಡ್ಸ್. Because already ನೀವು ಸ್ಟೀರಾಯ್ಡ್ ಆಗಿರುವಂತಹ ಕ್ರೀಮನ್ನು ಯೂಸ್ ಮಾಡಿರ್ತೀರಲ್ವ, ಸೊ ಅದಕ್ಕೋಸ್ಕರ ಬೆಸ್ಟ್ ಒಂದು ಫೇಸ್ ವಾಶನ್ನು ಬೈ ಮಾಡಿ ಫಸ್ಟು. ಯಾವುದೇ ರೀತಿಯ ಹ್ಯಾಶ್ ಕೆಮಿಕಲ್ ಇರಬಾರ್ದು ಫ್ರೆಂಡ್ಸ್. ಯಾಕಂದರೆ ನೀವು ಮೊದಲೇ ನಿಮ್ಮ ಸ್ಕಿನ್ ಕೆಮಿಕಲಿಂದ ಹಾಳಾಗಿರುತ್ತೆ. ಸೊ ಮತ್ತೆ ನೀವು ಕೆಮಿಕಲ್ ಇರುವ ಫೇಸ್ ವಾಶನ್ನು ಬಳಸಿದರೆ ಮತ್ತೆ ಫೇಸ್ ಡಬಲ್ ಹಾಳಾಗುತ್ತೆ. ಸೊ ಅದಕ್ಕೆ ನೀವು ಪ್ಯಾರಾಬೆನ್ ಸಲ್ಫೇಟ್ ಫ್ರೀ ಇರುವಂತಹ ಒಂದು ಬೆಸ್ಟ್ ಫೇಸ್ ವಾಶನ್ನು ನೀವು ಪರ್ಚೇಸ್ ಮಾಡಿ. ಡೈಲಿ 2 ಟೈಮ್ಸ್ ನೀವು ಫೇಸ್ ವಾಶ್ ಮಾಡಬೇಕು. ಡೈಲಿ 2 ಟೈಮ್ಸ್ ನೀವು ಕಂಪಲ್ಸರಿ ಫೇಸ್ ವಾಶ್ ಮಾಡಲೇಬೇಕು. ಸೊ ನಿಮ್ಮ ಸ್ಕಿನ್ಗೆ ಯಾವ ಫೇಸ್ ವಾಶ್ ಸೆಟ್ ಆಗುತ್ತೆ ಅದನ್ನು ನೋಡಿಕೊಂಡು ನೀವು ಬೈ ಮಾಡಬೇಕಾಗಿರುತ್ತೆ. ಒಬ್ರದ್ದು ಆಯ್ಲಿ ಇರುತ್ತೆ, ಒಬ್ರದ್ದು ಸೆನ್ಸಿಟಿವ್ ಇರುತ್ತೆ, ಒಬ್ರದ್ದು ಡ್ರೈ ಇರುತ್ತೆ. ಸೊ ಅದ್ರ ಮೇಲೆ ಡಿಪೆಂಡು ನೀವು ಫೇಸ್ ವಾಶನ್ನು ಬೈ ಮಾಡಿ. ಯಾವುದೇ ಫೇಸ್ ವಾಶನ್ನು ಬೈ ಮಾಡಿದ್ರೂ ಆ ಒಂದು ಫೇಸ್ ವಾಶು ಹ್ಯಾಶ್ಫುಲ್ ಆಗಿರಬಾರ್ದು ಫ್ರೆಂಡ್ಸ್. Because already ನೀವು ತುಂಬ ಕೆಮಿಕಲಿಂದ ನಿಮ್ಮ ಸ್ಕಿನ್ನ ಡ್ಯಾಮೇಜ್ ಮಾಡ್ಕೊಂಡಿರ್ತೀರಲ್ವ, ಸೊ ನಿಮಗೆ ಇವಾಗ ಫುಲ್ಲು ಕ್ಲಿಯರ್ ಆಗಬೇಕು ಅಂದರೆ ಯಾವುದೇ ಥರದ್ದು ಹ್ಯಾಶ್ ಕೆಮಿಕಲ್ ಇರುವಂತಹ ಫೇಸ್ ವಾಶನ್ನು ಯೂಸ್ ಮಾಡಬೇಡಿ. So daily 2 times compulsory face wash ಮಾಡಲೇಬೇಕಾಗಿರುತ್ತೆ. Because ಒಳ್ಳೆ ರಿಸಲ್ಟ್ ಬರಬೇಕಂದ್ರೆ ಅಟ್ಲೀಸ್ಟ್ 1 ಮಂತ್ ಕೋರ್ಸ್ ಅಂತ ಮಾಡಲೇಬೇಕು. ಮೋಸ್ಟ್ ಇಂಪಾರ್ಟೆಂಟು ಒಂದು ಚೆನ್ನಾಗಿರೋ ಫೇಸ್ ಪ್ಯಾಕ್ನ ರೆಡಿ ಮಾಡ್ಕೊಳ್ಳಿ ಫ್ರೆಂಡ್ಸ್. Because most important ಅಂತ ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ, ಫೇಸ್ ಪ್ಯಾಕ್ ನೀವು ಯೂಸ್ ಮಾಡೋದ್ರಿಂದ ನಿಮ್ಗೆ ಆಗಿರೋ ಪ್ರಾಬ್ಲಮ್ಸು, ನಿಮ್ಗೆ ಆಗಿರೋ ಒಂದು ಸ್ಕಿನ್ ಅಲರ್ಜಿ ಎಲ್ಲ ಕಮ್ಮಿ ಆಗುತ್ತೆ. ಫೇಸ್ ಪ್ಯಾಕ್ ಯಾವ ಥರ ಯೂಸ್ ಮಾಡಬೇಕು ಅಂದರೆ, ನೀವು ಚಂದನದ ಪುಡಿ ಅಂತ ನಿಮಗೆ ಎಲ್ಲರಿಗೂ ಗೊತ್ತೇ ಅಲ್ವಾ, ಚಂದನದ ಪುಡಿ, ಪಪಾಯ ಪೇಸ್ಟು ಮತ್ತು ಬಂದ್ಬಿಟ್ಟು ರೋಸ್ ವಾಟರ್, ಈ ಮೂರೂ ನೀವೇನು ಮಾಡಬೇಕು, ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು 2 ಟೈಮ್ಸ್ ಡೈಲಿ ಹಚ್ಚಲೇಬೇಕು, ನೀವು ಅಪ್ಲೈ ಮಾಡಲೇಬೇಕು. ಫೇಸ್ ವಾಶ್ ಮಾಡಿದ್ದಾದಮೇಲೆ ಫಸ್ಟು ನೀವು ಈ ಒಂದು ಫೇಸ್ ಪ್ಯಾಕನ್ನ ರೆಡಿ ಮಾಡ್ಕೋಬೇಕು. ಲೈಕ್ ಚಂದನದ ಪೌಡರ್ ಏನು ಬರುತ್ತೆ ಅದು, ಪಪಾಯ ಪೇಸ್ಟ್, ಪಪಾಯ ಪೇಸ್ಟ್ ಇಲ್ಲ ಅಂದರೆ ಪಪಾಯ ಪೌಡರು ಸಿಗುತ್ತೆ. ಪಪಾಯ ಪೌಡರ್ ಆಗಲಿ ಮತ್ತು ರೋಸ್ ವಾಟರ್, ಈ ಮೂರನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಚೆನ್ನಾಗಿ ನಿಮ್ಮ ಒಂದು ಫೇಸ್ಗೆ ಚೆನ್ನಾಗಿ ಅಪ್ಲೈ ಮಾಡಬೇಕು. 2 ಟೈಮ್ಸ್ ಡೈಲಿ ಅಪ್ಲೈ ಮಾಡಲೇಬೇಕು ಫ್ರೆಂಡ್ಸ್. ಒಂದ್ಸಲಿ ಅಪ್ಲೈ ಮಾಡಿದ್ರೆ ಆಗೋದಿಲ್ಲ, ಕಂಪಲ್ಸರಿ 2 ಟೈಮ್ಸ್ ಅಪ್ಲೈ ಮಾಡಲೇಬೇಕು. 2 ಟೈಮ್ಸ್ ಅಪ್ಲೈ ಮಾಡಿದ್ದಾದಮೇಲೆ ಮತ್ತು ನೀವು ಅಲೋವೆರಾ ಜೆಲ್ ಏನು ಬರುತ್ತೆ ಆ ಒಂದು ಅಲೋವೆರಾ ಜೆಲ್ಲನ್ನು ನಿಮ್ಮ ಒಂದು ಸ್ಕಿನ್ಗೆ ಅಪ್ಲೈ ಮಾಡಬೇಕು. ಲೈಕ್ ನೀವು ಕ್ರೀಮ್ ಯಾವ ಥರ ಅಪ್ಲೈ ಮಾಡ್ತೀರಾ, ಕ್ರೀಮನ್ನು ಸ್ಕಿಪ್ ಮಾಡಿಬಿಟ್ಟು ನೀವು ನಾರ್ಮಲಾಗಿ ಅಲೋವೆರಾ ಜೆಲ್ಲನ್ನು ಅಪ್ಲೈ ಮಾಡಬೇಕು. ಈ ಒಂದು ಅಲೋವೆರಾ ಜೆಲ್ ನಿಮಗೆ ಏನು ಮಾಡುತ್ತೆ ಅಂದರೆ ನಿಮ್ಮ ಒಂದು ಸ್ಕಿನ್ನನ್ನು ಹೀಲ್ ಮಾಡುತ್ತೆ. ಹೀಲ್ ಮಾಡೋದ್ರ ಜೊತೆಗೆ ನಿಮ್ಮ ಸ್ಕಿನ್ ಕಲರನ್ನು ಇಂಪ್ರೂವ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್. ನೀವೇನೆಲ್ಲ ಈ ಒಂದು ಸ್ಟೀರಾಯ್ಡ್ ಬೇಸ್ಡ್ ಕ್ರೀಮ್ ಅಪ್ಲೈ ಮಾಡಿರ್ತೀರಾ ಅದನ್ನೆಲ್ಲ ನಿಮಗೆ ಕರೆಕ್ಟಾಗಿ ಕ್ಯೂರ್ ಮಾಡಬೇಕಂದ್ರೆ ಈ ಒಂದು ಫೇಸ್ ಪ್ಯಾಕ್ ನಿಮಗೆ ಕಂಪಲ್ಸರಿ ನೀವು ಅಪ್ಲೈ ಮಾಡಲೇಬೇಕು. ಈ ಅಲೋವೆರಾ ಜೆಲ್ಲನ್ನು ನೀವು ಯೂಸ್ ಮಾಡಲೇಬೇಕು. ಅಲೋವೆರಾ ಜೆಲ್ಲು ನಿಮಗೆ ತುಂಬ ತಂಪಂತ ಫೀಲ್ ಕೊಡುತ್ತೆ. ನಿಮ್ಮ ಒಂದು ಬರ್ನಿಂಗ್ ಸೆನ್ಸೇಷನ್ ಏನಿದೆಯೋ ಅದನ್ನೆಲ್ಲ ನಿಮಗೆ ತುಂಬ ಕೂಲಾಗಿ ಫೀಲ್ ಮಾಡುತ್ತೆ. ಲೈಕ್ ನಿಮ್ಮ ಸ್ಕಿನ್ನ ತುಂಬ ಚೆನ್ನಾಗಿ ಇಂಪ್ರೂವ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ, ನಿಮ್ಮ ಸ್ಕಿನ್ ಹೀಲ್ ಮಾಡೋದಕ್ಕೆ ಇಂಪ್ರೂವ್ ಆಗುತ್ತೆ. ಸೊ ಡೈಲಿ ನೀವು ಈ ಒಂದು ಫೇಸ್ ಪ್ಯಾಕ್ ಪ್ಲಸ್ ನೀವು ಅಲೋವೆರಾ ಜೆಲ್ಲನ್ನು ಸ್ಕಿಪ್ ಮಾಡದೆ ಕಂಟಿನ್ಯೂಸ್ ಆಗಿ 1 month per day 2 times compulsory ನೀವು ಅಪ್ಲೈ ಮಾಡಲೇಬೇಕು.
ಆಫ್ಟರ್ ನೀವು ಔಟ್ಸೈಡ್ ಹೋಗ್ತಾ ಇದ್ದೀನಿ ಅಂದರೆ ಸನ್ಸ್ಕ್ರೀನ್ ಲೋಷನನ್ನು ಮಾತ್ರ ಅಪ್ಲೈ ಮಾಡೋದನ್ನು ಮರೀಲೇಬಾರ್ದು. ಬೆಸ್ಟ್ ನಾನು ಸಜೆಸ್ಟ್ ಮಾಡ್ತೀನಿ, ಕ್ಯಾಪಿಟಲ್ ಅವರ ಸನ್ 50 ಯೂಸ್ ಮಾಡಿದ್ರೆ ತುಂಬ ಒಳ್ಳೆ ರಿಸಲ್ಟ್ ಬರುತ್ತೆ ಅಂತ ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸು. Because ಇದು ತುಂಬ ಒಳ್ಳೆ ಸನ್ಸ್ಕ್ರೀನ್ ಅಂತಲೇ ಹೇಳ್ಬೋದು. ಇದು ಡರ್ಮಾಟಾಲಜಿ ಟೆಸ್ಟೆಡ್ ಅಂತಲೇ ಇಂಪ್ರೂವ್ ಆಗಿದೆ. ಸೊ ಇದನ್ನು ನೀವು ಕಂಪಲ್ಸರಿ ಅಪ್ಲೈ ಮಾಡಲೇಬೇಕು. Because ನಿಮ್ಮ ಒಂದು ಫೇಸ್ ಸೂರ್ಯನ ಕಿರಣಗಳಿಗೆ ಡೈರೆಕ್ಟಾಗಿ ಬಿದ್ದರೆ ನಿಮ್ಮ ಒಂದು ಸ್ಟೀರಾಯ್ಡ್ ಬೇಸ್ಡ್ ಕ್ರೀಮ್ ನೀವು ಯೂಸ್ ಮಾಡೋದ್ರಿಂದ ಇನ್ನೂ ನಿಮ್ಮ ಒಂದು ಸ್ಕಿನ್ಗೆ ತುಂಬ ಡ್ಯಾಮೇಜ್ ಕೊಡುತ್ತೆ. ಸೊ ಅದಕ್ಕೋಸ್ಕರ ಇನ್ ಕೇಸ್ ನೀವು ಔಟ್ಸೈಡ್ ಹೋಗ್ತಾ ಇದ್ದೀನಿ ಅಂತ ನೀವು ಅಂದರೆ ಔಟ್ಸೈಡ್ ಜಾಸ್ತಿ ಬಿಸಿಲಲ್ಲಿದ್ದರೆ 2 to 3 times ಆದರೂ ಈ ಒಂದು ಸನ್ಸ್ಕ್ರೀನ್ನ ನೀವು ಅಪ್ಲೈ ಮಾಡಲೇಬೇಕು. ನಿಮ್ಮ ಒಂದು ಸ್ಕಿನ್ನ ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳೇಬೇಕು. Because 1 month course ಅಂತ ತಗೊಂಡ್ಮೇಲೆ ಇಷ್ಟೆಲ್ಲ ನೀವು ಫಾಲೋ ಮಾಡಲೇಬೇಕು. ಆಗಷ್ಟೇ ನಿಮಗೆ 100% ರಿಸಲ್ಟ್ ಬರೋದಕ್ಕೆ ಸಾಧ್ಯ. ಫೇಸ್ ಪ್ಯಾಕ್ ಯಾವ ಥರ ಮಾಡೋದು, ಯಾವ ಥರ ಮಾಡಿ ಯಾವ ಥರ ಅಪ್ಲೈ ಮಾಡೋದು ಅಂತ ಯಾರಿಗಾದ್ರೂ ಇಂಟ್ರೆಸ್ಟೆಡ್ ಇದ್ದರೆ ಸೊ ನಿಮ್ಮ ಒಂದು ಕಮೆಂಟನ್ನು ಕಮೆಂಟ್ ಬಾಕ್ಸಲ್ಲಿ ಡ್ರಾಪ್ ಮಾಡಿರಿ. ನಾನು ಬೇಕಾದರೆ ನೆಕ್ಸ್ಟ್ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ಪ್ಲೀಸ್ ನಾನು ಅಗೇನ್ ಆ್ಯಂಡ್ ಅಗೇನ್ ಹೇಳ್ತಾ ಇದ್ದೀನಿ, ಯಾರೇ ಆಗಲಿ ಈ ಒಂದು ಸ್ಟೀರಾಯ್ಡ್ ಬೇಸ್ಡ್ ಕ್ರೀಮನ್ನು ಫೇರ್ನೆಸ್ಗೋಸ್ಕರ ಯೂಸ್ ಮಾಡಬೇಡಿ. ಯೂಸ್ ಮಾಡ್ತಿದ್ರೆ ದಯವಿಟ್ಟು ಪರ್ಸ್ನಲ್ ರಿಕ್ವೆಸ್ಟ್ ಈಗಲಿಂದನೇ ಸ್ಟಾಪ್ ಮಾಡಿ. ಡೈರೆಕ್ಟಾಗಿ ಅಟ್ ಎ ಟೈಮ್ ಸ್ಟಾಪ್ ಮಾಡೋಕ್ಕೆ ಹೋಗಬೇಡಿ. Weekly 4 times, weekly 3 times, weekly 1 time, ಈ ಥರ 1 ಡೇ ಅಪ್ಲೈ ಮಾಡಿದ್ರೆ 2 ಡೇ ಅಪ್ಲೈ ಮಾಡಬೇಡಿ, 2 ಡೇ ಅಪ್ಲೈ ಮಾಡಿದ್ರೆ ಥರ್ಡ್ ಡೇ, ಈ ಥರ ಸ್ಟಾಪ್ ಸ್ವಲ್ಪ ಸ್ವಲ್ಪ ಅಂತ ಸ್ಟಾಪ್ ಮಾಡಿಕೊಂಡು ಡೈರೆಕ್ಟಾಗಿ ನೀವು ಸ್ಟಾಪ್ ಮಾಡಿಬಿಡಿ. ಆಫ್ಟರ್ ಈ ಒಂದು ಫೇಸ್ ಪ್ಯಾಕನ್ನು, ಈ ಒಂದು ಒಳ್ಳೆ ಫೇಸ್ ವಾಶನ್ನು ನೀವು ಅಲೋವೆರಾ ಜೆಲ್ಲನ್ನು ಅಪ್ಲೈ ಮಾಡ್ಕೊಂಡು ಹೋಗಿ 100% ನಿಮಗೆ ರಿಸಲ್ಟ್ ಕೊಟ್ಟೇ ಕೊಡುತ್ತೆ. ಹೋಪ್ ನಿಮ್ಮೆಲ್ಲರ ಒಂದು ಡೌಟ್ಸ್ ನಾನು ಈ ಒಂದು ವಿಡಿಯೋ ಮುಖಾಂತರ ಕ್ಲಿಯರ್ ಮಾಡಿದ್ದೀನಿ ಅನ್ಕೊತೀನಿ. ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದೆ, ಸೊ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಒಂದು ಅನಿಸಿಕೆಗಳನ್ನ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡೋದಕ್ಕೆ thank you so much. ಯಾರೆಲ್ಲ ಸಬ್ಸ್ಕ್ರೈಬ್ ಆಗದಿರ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡೋದನ್ನು ಮರಿಬೇಡಿ. ಮತ್ತೆ ಹೊಸ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye friends.